ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಬಿಜೆಪಿ ಮತ್ತು ಎಲೆಕ್ಷನ್ ಕಮಿಷನ್ ಶಾಮೀಲಾಗಿ ಷಡ್ಯಂತ್ರ ಮಾಡಿ ಡೆಮಾಕ್ರಸಿನ ಮುಗಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಕಮಿಷನ್ ಅಲ್ಲ, ಅದು ಬಿಜೆಪಿ ಕಮಿಷನ್ ಅಂತ ಹೇಳಲಾಗ್ತದೆ. ಬಿಜೆಪಿ ಸರ್ಕಾರ ಹಾಗೂ ಎಲೆಕ್ಷನ್ ಕಮಿಷನ್ ಹಲವಾರು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಸಹಾಯ ಮಾಡಿ ಅದೊಂದು ವಿಚಾರವನ್ನು ಇಡೀ ದೇಶ ಇವತ್ತು ಚರ್ಚೆ ಮಾಡ್ತದೆ. ಯಾವ ರೀತಿ ಕ್ವಿಟ್ ಇಂಡಿಯಾ ಅಂತ ಹೋರಾಟ ಮಾಡಿದ್ವಿ ಬ್ರಿಟಿಷರ ವಿರುದ್ಧ, ಇವಾಗೆಲ್ಲ ಈ ದೇಶ ಉಳಿಬೇಕಾದ್ರೆ ಕ್ವಿಟ್ ಬಿಜೆಪಿ ಆ ಸ್ಲೋಗನ್ ತಗೊಂಡು ನಾವು ಹೋರಾಟ ಮಾಡೋಂತಹ ಸಂದರ್ಭ ಬಂದಿದೆ ಅಂತ ಮಾತನ್ನು ಹೇಳ್ತಾ, ದೇಶ ಏನಾದರೂ ಅಭಿವೃದ್ಧಿ ಆಗಬೇಕಾದ್ರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ನಾಯಕತ್ವದಲ್ಲಿ ನಾವು ಅಧಿಕಾರಕ್ಕೆ ಬರಬೇಕು. ಆವಾಗಲೇ ರಾಷ್ಟ್ರ ಅಭಿವೃದ್ಧಿ ಆಗುತ್ತೆ, ದೇಶದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಇರುತ್ತೆ ಅಂತ ಮಾತನ್ನು ಹೇಳ್ತಾ, ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಬಿಜೆಪಿ ಮತ್ತು ಎಲೆಕ್ಷನ್ ಕಮಿಷನ್ ಶಾಮೀಲಾಗಿ ಷಡ್ಯಂತ್ರ ಮಾಡಿ ಡೆಮಾಕ್ರಸಿನ ಮುಗಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಕಮಿಷನ್ ಅಲ್ಲ, ಅದು ಬಿಜೆಪಿ ಕಮಿಷನ್ ಅಂತ ಹೇಳಲಾಗ್ತದೆ. ಬಿಜೆಪಿ ಸರ್ಕಾರ ಹಾಗೂ ಎಲೆಕ್ಷನ್ ಕಮಿಷನ್ ಹಲವಾರು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಸಹಾಯ ಮಾಡಿ ಅದೊಂದು ವಿಚಾರವನ್ನು ಇಡೀ ದೇಶ ಇವತ್ತು ಚರ್ಚೆ ಮಾಡ್ತದೆ. ಯಾವ ರೀತಿ ಕ್ವಿಟ್ ಇಂಡಿಯಾ ಅಂತ ಹೋರಾಟ ಮಾಡಿದ್ವಿ ಬ್ರಿಟಿಷರ ವಿರುದ್ಧ, ಇವಾಗೆಲ್ಲ ಈ ದೇಶ ಉಳಿಬೇಕಾದ್ರೆ ಕ್ವಿಟ್ ಬಿಜೆಪಿ ಆ ಸ್ಲೋಗನ್ ತಗೊಂಡು ನಾವು ಹೋರಾಟ ಮಾಡೋಂತಹ ಸಂದರ್ಭ ಬಂದಿದೆ ಅಂತ ಮಾತನ್ನು ಹೇಳ್ತಾ, ದೇಶ ಏನಾದರೂ ಅಭಿವೃದ್ಧಿ ಆಗಬೇಕಾದ್ರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ನಾಯಕತ್ವದಲ್ಲಿ ನಾವು ಅಧಿಕಾರಕ್ಕೆ ಬರಬೇಕು. ಆವಾಗಲೇ ರಾಷ್ಟ್ರ ಅಭಿವೃದ್ಧಿ ಆಗುತ್ತೆ, ದೇಶದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಇರುತ್ತೆ ಅಂತ ಮಾತನ್ನು ಹೇಳ್ತಾ.